ಲಕ್ಷ್ಮೇಶ್ವರ ಶ್ರೀ ಹೊನ್ನಕೇರಿ ಮಲ್ಲಯ್ಯ ದೇವಸ್ಥಾನ ಮೂರ್ತಿ ಪ್ರತಿಷ್ಠಾಪನೆ, ಸಭಾಭವನ ಉದ್ಘಾಟನೆ, ಜನಪದ ರಸಮಂಜರಿ ಕಾರ್ಯಕ್ರಮಗಳು ಜರುಗಿದವು. ಶ್ರೀ ಹೊನ್ನಕೇರಿ ಮಲ್ಲಯ್ಯ ಟ್ರಸ್ಟ್ ಕಮಿಟಿ, ಮ್ಯಾಗೇರಿ ಓಣಿ, ಲಕ್ಷ್ಮೇಶ್ವರ ಅವರಿಂದ ಆಯೋಜಿಸಲಾದ ಶ್ರೀ ಹೊನ್ನಕೇರಿ ಮಲ್ಲಯ್ಯ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ, ಸಭಾಭವನ ಉದ್ಘಾಟನೆ ಹಾಗೂ ಸನ್ಮಾನ ಸಮಾರಂಭವು ದಿನಾಂಕ 2-5-2025 ಶುಕ್ರವಾರ ನಡೆಯಿತು. ಆನಂದ್ ಮೆಲೋಡಿಸ್ ಹಾವೇರಿ ಇವರಿಂದ ಆಕರ್ಷಕ ಜನಪದ ರಸಮಂಜರಿ ಕಾರ್ಯಕ್ರಮ ಕೂಡ ಜರುಗಿತು. ವರದಿ ಅಲ್ತಾಫ್ ಹುಸೇನ್ ಹವಾಲ್ದಾರ್, ನಮ್ಮ ಲಕ್ಷ್ಮೇಶ್ವರ. ಈ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಮ್ಮ ಲಕ್ಷ್ಮೇಶ್ವರ ಯೂಟ್ಯೂಬ್ ಚಾನೆಲ್ ಮೂಲಕ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.
ನಮ್ಮ ವೀರಪ್ಪ ಕಾಕ ಅವ್ರ ಈಗ ದೇವಸ್ಥಾನ ಎಲ್ಲ ಇದು ಮಾಡಿದಕ್ಕ ನಮ್ಗ.
ಮುಗಿತ ಕತಿ. ರೌನದ ಹುಡ್ದೋಳು ಹೇಳವಲ್ಲಕ್ಕದ ಅದನ್ನ ಮುಗಿಸೇ ಕೈ ಬಿಡ್ತಾರ ಅವ್ರು ಯುವಕರು. ಆದ್ರ ಹಿಂಗ ದೇವರು ಕೊನೆಯವರೆಗೆ ಇಷ್ಟು ಶಕ್ತಿ ಕೊಡ್ಲಿ, ಇಷ್ಟು ಎತ್ತಿ ಕೊಡ್ಲಿ, ದುಡ್ಕೊಂಡ್ ತಿನ್ನಕ ರೊಟ್ಟಿ ಕೊಡ್ಲಿ, ಎಲ್ಲರಿಗೆ ಆಶೀರ್ವಾದ ಮಾಡ್ಲಿ ಹೊನ್ನಕೇರಿ ಮಲ್ಲಯ್ಯ ಅಂತೇಳಿ ನಾನು ಬಯಸ್ತೀನಿ.
ಹಾಗೂ ಶ್ರೀ ಗಡಿಮನಿ ಕಮಿಟಿಯವರು ಪ್ರತಿಯೊಬ್ಬರು ಓಣ್ಯಾಗ ಎಲ್ಲ ಪ್ರತಿಯೊಬ್ಬರು ಅವರು ಏನದ ಎಲ್ಲ ನಮ್ಮ ಹಿರಿಯರ ಸಮ್ಮುಖದಲ್ಲಿ ಒಳ್ಳೆ ಒಂದು ಪ್ರೋತ್ಸಾಹ ಮುಖಾಂತರ ಒಳ್ಳೆ ಒಂದು ಸೇವಾ.
ಅವರು ಹೆಣ್ಣು ಮಕ್ಕಳ ಧ್ವನಿಯಲ್ಲಿ ಹಾಡನ್ನು ಹಾಡಿ ರಾಷ್ಟ್ರ ಪ್ರಶಸ್ತಿ ಹಾಗೂ ರಾಜ್ಯ ಪ್ರಶಸ್ತಿ ವಿಜೇತರು ಕೂಡ ಹೌದು.
ನಾಗಪ್ಪ ಕೋರಿಯವರು ಸನ್ಮಾನ ಸ್ವೀಕರಿಸಬೇಕು.
ಗಳಿಗೆ ಸಂಘಟಕರ ಪರವಾಗಿ, ವೇದಿಕೆಯ ಪರವಾಗಿ ಗೌರವ ಸಮರ್ಪಣೆ.
ನನ್ನದೇ ಆಫೀಸೇ ಅಲ್ವಾ? ಈಗೇನ್ ಮಾಡ್ತೀಯ? ಇದು ನನ್ನೂರು, ನನ್ನೇರಿಯಾ. ನಾನು ಬೆಂಗಳೂರಿನಲ್ಲಿ ಗುಡುಗಿದ್ರೆ ಉಡುಪಿ ಮಂಗಳೂರು ಹಾರ್ಬರ್ ನಡುಗೋಗುತ್ತೆ. ಕೈ ಎತ್ತಿ ತಗ್ದೆ ಅಂದ್ರೆ ರಿಯಲ್ ಎಸ್ಟೇಟ್ ಎಗುರೋಗುತ್ತೆ. ಇದು ಆರುಮುಖ ಕೋಟೆ ಕಣೋ. ನರಸಿಂಹ!
ನಮ್ಮ ಆನಂದ್ ಮೆಲೋಡಿಸ್ ಆರ್ಕೆಸ್ಟ್ರಾದ ಎಲ್ಲ ಕಲಾವಿದರು ವೇದಿಕೆಗೆ ಆಗಮಿಸಬೇಕು. ಜೋರ ಚಪ್ಪಾಳೆ ಮೂಲಕ ಅವರನ್ನ ಬರಮಾಡ್ಕೊಳ್ತಾ ಇದ್ದೇನೆ. ಮೊದಲಿಗೆ ಒಂದು
ಜೊತೆ ಮಾತಾಡ್ತಾರೆ ಅನ್ನೋದನ್ನ ಅವ್ರ ಧ್ವನಿಯಲ್ಲಿ ಕೇಳೋಣ. ಧ್ವನಿ ಇಷ್ಟ ಆದ್ರೆ ಆಮೇಲೆ ಒಂದ್ ಚಪ್ಪಾಳೆ ಇರ್ಲಿ. ಮೊದಲಿಗೆ ನಮ್ಮ ಟೆನ್ನಿಸ್ ಕೃಷ್ಣ ಈ ವೇದಿಕೆಗೆ ಬಂದ್ರೆ.
ನಮಸ್ಕಾರ ಕಣಣ್ಣ, ನಮಸ್ಕಾರ ಕಣಕ್ಕ. ಏನ್ ಎಲ್ರು ಇಲ್ಲೇ ಸೇರ್ಕೊಂಡ್ಬಿಟ್ಟಿದೀರ? ಏನ್ ನಮ್ಮನ್ನೆಲ್ಲ ನೋಡಕ್ ಬಂದೆ ಕಣಣ್ಣ? ಊನ್ ಕಣಣ್ಣ, ನಮ್ಮ ಆನಂದ್ ಅವ್ರು ಹೇಳಿದ್ರು ಕಾರ್ಯಕ್ರಮಕ್ಕೆ ತಾವು ಬರ್ಬೇಕು ಅಂತ, ಅದಕ್ಕೆ ಬಂದಿದೀವಿ ಕಣಣ್ಣ. ನಾವು ಕೊಡೋ ಕಾರ್ಯಕ್ರಮ ನೋಡ್ಕೊಂಬಿಟ್ಟು ನಿಮ್ಗೆಲ್ಲ ಖುಷಿಯಾಗಿದ್ರೆ ಒಂದ್ಸರಿ ಜೋರ ಚಪ್ಪಾಳಿ ಹೊಡ್ಬಿಡೋಣ.
ಟೆನ್ನಿಸ್ ಕೃಷ್ಣ ಈ ರೀತಿಯಾಗಿ ಮಾತಾಡಿದ್ರೆ ನಮ್ಮ ಕರ್ನಾಟಕದ ಕಾಯಂ ಸಿಎಂ ಮುಖ್ಯಮಂತ್ರಿ ಚಂದ್ರ ಅವರು, ಮುಖ್ಯಮಂತ್ರಿ ಚಂದ್ರ ಅವ್ರನ್ನ ಕರ್ಕೊಂಡ್ಬಂದು ಈ ವೇದಿಕೆ ಮೇಲೆ ನಿಲ್ಸಿದ್ರೆ ಯಾವ ರೀತಿಯಾಗಿ ನಿಮ್ ಜೊತೆ ಮಾತಾಡ್ತಾರೆ ಅಂತ ಅವ್ರ ಸ್ಟೈಲ್ ಅಲ್ಲಿ ನೋಡೋಣ. ನಮಸ್ಕಾರ ರೂಪಾಯಿ ಚುರುಗಿದ್ರ ನೀವು ಚುರುಗಿದ್ರು ತಾನಿ, ನಾವು ಚುರುಗಿರಕ್ ಸಾಧ್ಯ? ನಾವ್ ಇಲ್ಲಿ ಇರ್ಲಿ, ಹೀಗೆ ಇರ್ಲಿ, ಯಾರ್ರಿ ಯಾವಾಗ್ಲೂ ನಗ್ನಗ್ತಾ ಇರ್ಬೇಕಪ್ಪ. ಇವತ್ತು ಹೊನ್ನಕೇರಿ ಮಲ್ಲಯ್ಯನ ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಕಲಾವಿದರನ್ನ ಕರ್ಕೊಂಬಂದು ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ, ಇದು ತುಂಬಾನೇ ಖುಷಿ ಪಡುತ್ತೆ ಕಣಪ್ಪ. ನಾನು ವಿಧಾನಸೌಧದಲ್ಲಿ ಮಾತಾಡ್ಬೇಕಂದ್ರಿ ಯಾರು
ಪರಿಸ್ಥಿತಿ ಬಂದಿದೆ. ಒಬ್ಬ ಪೊಲೀಸ್ ಆಫೀಸರ್ ಆಗಿ ಪೊಲೀಸ್ ಅವ್ರಿಗೆ ರಕ್ಷಣೆ ಕೊಡಲಿಲ್ಲ ಅಂದ್ರೆ ಇನ್ನು ಜನಸಾಮಾನ್ಯರಿಗೆ ಎಲ್ಲಿದೆ ಸರ್ ರಕ್ಷಣೆ? ಇಂಥ ಬಂಡ್ಗೆಟ್ಟವ್ರನ್ನ ಬೆಂಡೆತ್ತಿ ಮೂಳೆ ಮುರಿದು ನಾಲ್ಗೆ ಕಿತ್ತು ನರ ಕತ್ತರಿಸಿ ಪವರ್ ಪವರ್ ಇದ್ದಂಗೆ ಮಾಡ್ಬೇಕು ಸರ್. ಈ 2 ವರ್ಷದಲ್ಲಿ ನಾನು 6 ಸಲ ಟ್ರಾನ್ಸ್ಫರ್ ಆಗಿದ್ದೀನಿ. ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ನನ್ನ ಡ್ಯೂಟಿ ನಾನು ಸಿನ್ಸಿಯರ್ ಮಾಡಿರೋದೇ ನಾನು ಮಾಡಿರೋ ಅಫೆನ್ಸ್. ಈ ಅಫೆನ್ಸ್ಗೆ ಸರ್ಕಾರ ನನಗೆ ಕೊಟ್ಟಿರೋ ಪನಿಷ್ಮೆಂಟ್ ಟ್ರಾನ್ಸ್ಫರ್. ಈ ಟ್ರಾನ್ಸ್ಫರ್ ಅನ್ನೋ ಒಂದೇ ಒಂದು ಅಸ್ತ್ರ ನನ್ನಂತ ಪೊಲೀಸ್ ಆಫೀಸರ್ ಮೇಲೆ ಉಪಯೋಗಿಸ್ಬಿಟ್ಟು ನಮ್ಮ ಪವರ್ ನಮಗೆ ಕೊಡಿ ಸರ್. ವಿತ್ ಇನ್ 24 ಅವರ್ಸ್ ಅಲ್ಲಿ, ಇನ್ನು 24 ತಾಸಲ್ಲಿ ರಾಮರಾಜ್ಯ ಬರುತ್ತೆ. ರಾತ್ರಿ 12 ಗಂಟೆ ಆದ್ರೂ ಮಹಿಳೆಯರು ನಿರ್ಭಯವಾಗಿ ಓಡಾಡೋ ಪರಿಸ್ಥಿತಿ ಬರುತ್ತೆ. ಸರಿ ಸರ್, ನೀನಲ್ಲ ಎಲ್ಲಿ ಬೇಕಾದ್ರೂ ಟ್ರಾನ್ಸ್ಫರ್ ಮಾಡಿ, ಆದ್ರೆ ನಾನು ಮಾತ್ರ ನನ್ನ ಡ್ಯೂಟಿ ಯಾವತ್ತೂ ದ್ರೋಹ ಹೋಗ್ಯಲ್ಲ. ರಕ್ತ ಬೀಜ ಸುರಿತಾ ಹುಡ್ತಾ ಇರ್ತೀನಿ, ತ್ರಿವಿಕ್ರಮ್ ತರ ಬೆಳೀತಾ ಇರ್ತೀನಿ. ಇಷ್ಟು ಹೇಳಿದ ಮೇಲೂ ನಾನು ಮಾಡಿ ತಪ್ಪು ಅನ್ಸಿದ್ರೆ ನೀವು ನನ್ನ ಟ್ರಾನ್ಸ್ಫರ್ ಮಾಡ್ಬೋದು, ಇಲ್ಲ.
ಸರ್ಕಲ್ದಾಗ ನಿಂತೆ ನಿಂದ ಯಾವೂರ? ಬೇಡ ತಗಡಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಳಿ ಸರ್ಕಲ್ದಾಗ ನಿಂತೆ ನಿಂದ ಯಾವೂರ? ಬಾರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ ನಿನ್ನ ಹಡೆದ.